ನಾವೀಗ ಈ ಚಾರ್ಟ್ ಇಂಕ್ ಚಾರ್ಟನ್ನು ನೋಡೋದು ಹೇಗೆ ಅಂತೇಳಿ ನಿಮಗೆ ಲೈವ್ ಆಗಿ ತೋರಿಸ್ತೇನೆ. ಈಗ ನಾವು ಫಸ್ಟಿಗೆ ಡೆಸ್ಕ್ಟಾಪಲ್ಲಿ ಗೂಗಲ್ ಕ್ರೋಮನ್ನು ಓಪನ್ ಮಾಡೋಣ. ಗೂಗಲ್ ಕ್ರೋಮನ್ನು ಓಪನ್ ಮಾಡಿದ ತಕ್ಷಣ ಇಲ್ಲಿ ಬಾರಲ್ಲಿ ನಾವು chart inc dot com chart inc dot com ಅಂತ ಟೈಪ್ ಮಾಡುವಾಗ ಇದು ಬಂತು ನೋಡಿ, ಚಾರ್ಟ್ ಇಂಕ್ ಡಾಟ್ ಕಾಮ್. ಅಂದರೆ ಚಾರ್ಟ್ ಇಂಕ್ ವೆಬ್ಸೈಟ್ ಹೆಚ್ಚು ಯೂಸ್ಫುಲ್. ನಾನು ಯಾ ಜಾಸ್ತಿ ಯೂಸ್ ಮಾಡೋದು ಯಾಕಂತ ಹೇಳಿದರೆ ಇದೊಂದು ಸಿಂಪಲ್ ವೆಬ್ಸೈಟ್ ಒಂದು. ಎರಡನೇದಾಗಿ ಇದರಲ್ಲಿ ನಿಮಗೆ ಯಾವುದೇ ರೀತಿಯ ಲಾಗಿನ್ ಅಥವಾ ಯಾವುದೇ ರೀತಿಯ ನಿಮ್ಮ ಡಾಟಾ ಎಲ್ಲ ಕೊಡಬೇಕಾಗಿಲ್ಲ. ಮತ್ತು ಇದಕ್ಕೆ ಹಣ ಸಹ ಸಬ್ಸ್ಕ್ರಿಪ್ಷನ್ ಎಲ್ಲ ಕಟ್ಟಬೇಕಾಗಿಲ್ಲ. ಪ್ರೀಮಿಯಮ್ ಇದೆ ನೋಡಿ, ಇಲ್ಲಿ ಪ್ರೀಮಿಯಮ್ ಅಂತೇಳಿ ಇದೆ, ಬಟ್ ಅದನ್ನು ನಾವು ಯೂಸ್ ಮಾಡಬೇಕಾಗಿಲ್ಲ. ಅಂದರೆ ನಮಗೆ ಮತ್ತು ಇದು ಸಿಂಪಲ್ ಆಗಿದೆ, ಇದನ್ನು ನಮಗೆ ಇಷ್ಟು ಸಾಕಾಗ್ತದೆ. ಮತ್ತು ಯಾರಿಗೆ ನೋಡಿ ಪ್ರೀಮಿಯಮ್ ಬೇಕು ಅವರ ಕೆಲವು ಸರ್ವೀಸಸ್ ಇದೆ, ಅದನ್ನು ಯೂಸ್ ಮಾಡ್ಬೋದು. ಈಗ ನಾವು ಈ ಹೋಮ್ ಸ್ಕ್ರೀ ಸ್ಕ್ರೀನಲ್ಲಿ ಇವತ್ತಿನ ದಿವಸದಲ್ಲಿ ಯಾರು ಜಾಸ್ತಿ ಯಾವ ಸ್ಟಾಕ್ಸ್ ಇದ್ದು ಚಾರ್ಟ್ಸನ್ನು ನೋಡಿದ್ದಾರೆ ಅಂತೇಳಿದ್ದು ಇಲ್ಲಿ ಡಾಟಾ ಇರ್ತದೆ. ಇಲ್ಲಿ ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ನಾನು ಇವತ್ತು ಈಗ ಈ ಅಂಬುಜಾ ಸಿಮೆಂಟನ್ನು ಕ್ಲಿಕ್ ಮಾಡ್ತೇನೆ. ನೋಡಿ, ಈಗ ಅಂಬುಜಾ ಸಿಮೆಂಟಿದ್ದು ಚಾರ್ಟ್ ಓಪನ್ ಆಯಿತು. ಇದರಲ್ಲಿ ನಾನು ನಿಮಗೆ ಯಾವುದು ಯಾವುದೆಲ್ಲ ಅಂದರೆ ಇದು ಹೇಗೆ ನಾವು ಇದನ್ನು ಚಾರ್ಟನ್ನು ಡ್ರಾ ಮಾಡ್ಬೋದು ಅಥವಾ ಇದರಲ್ಲಿ ಏನೇನು ಕ್ರೈಟೀರಿಯಾಸ್ ಇದೆ ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ. ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಒಂದು ಟೈಮ್ ಪೀರಿಯಡ್ ಇದೆ ನೋಡಿ. ಇಲ್ಲಿ ಇದು ಟೈಮ್ ಪೀರಿಯಡ್. ಟೈಮ್ ಪೀರಿಯಡ್ ಅಂತ ಹೇಳಿದರೆ ನಮಗೆ ಚಾರ್ಟ್ ಇದ್ದು ಲೆಂತ್ ಅಂದರೆ ಈಗ ಫಾರ್ ಎಕ್ಸಾಂಪಲ್ ನೋಡಿ, ಈ ಚಾರ್ಟ್ ಇದ್ದು ಲೆಂತ್ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಈ ಇದು ಟೈಮ್ ಫ್ರೇಮ್, ಎಷ್ಟು ಟೈಮ್ ಫ್ರೇಮ್ ಇದ್ದಿದ್ದು ಟೋಟಲ್ ನಮಗೆ ವಿಂಡೋ ಬೇಕು ಅಂಥೇಳಿ ಇದರಲ್ಲಿ ನಮಗೆ ಗೊತ್ತಾಗ್ತದೆ. ಸೊ ಅಲ್ಲಿ ನಾನು ಈಗ ನೈನ್ ಮಂತ್ಸ್ ಹಾಕಿದ್ದೇನೆ, ಇದನ್ನು ನಾನು ಟೂ ಇಯರ್ಸ್ ಹಾಕ್ತೇನೆ ನೋಡಿ. ಟೂ ಇಯರ್ಸ್ ಹಾಕಿ ಇಲ್ಲಿ ಅಪ್ಡೇಟ್ ಅಂತ ಕ್ಲಿಕ್ ಮಾಡಬೇಕು. ಅಪ್ಡೇಟ್ ಅಂಥೇಳಿ ಕ್ಲಿಕ್ ಮಾಡಿದ ತಕ್ಷಣ ಇದು ಈ ಟೈಮ್ ಫ್ರೇಮ್ ಈಗ ಟೂ ಇಯರ್ಸ್ ಇದ್ದು ಟೈಮ್ ಫ್ರೇಮ್ ಬಂತು ನೋಡಿ. ಇಲ್ಲಿಂದ ಇಲ್ಲಿವರೆಗೆ ಇದು ಟೂ ಇಯರ್ಸ್ ಇದ್ದು ಟೈಮ್ ಫ್ರೇಮ್. ಸೊ ಟೂ ಇಯರ್ಸಲ್ಲಿ ಪರ್ಟಿಕ್ಯುಲರ್ ಸ್ಟಾಕ್ ಹೇಗೆ ಆ್ಯಕ್ಟ್ ಮಾಡಿದೆ ಅಂದರೆ ಈ ಇದದ್ದು ಪರ್ಟಿಕ್ಯುಲರ್ ಸ್ಟಾಕ್ ಇದ್ದು ಪ್ರೈಸ್ ಹೇಗೆ, ಪ್ರೈಸ್ ಇದ್ದು ವೇರಿಯೇಷನ್ ವೊಲಟ್ಯಾಲಿಟಿ ಹೇಗಿದೆ ಅಂಥೇಳಿ ಇದನ್ನು ಇದು ತೋರಿಸ್ತದೆ. ಈಗ ಸ್ನೇಹಿತರೆ ಮೇಲೆ ಬಂದು ನಾವು ಇದನ್ನು ಮೊದಲಿನ ಹಾಗೆ ಒನ್ ಇಯರ್ ಮಾಡೋಣ. ಒನ್ ಇಯರ್ ಮಾಡಿ ಅಪ್ಡೇಟ್ ಕೊಡೋಣ. ಈಗ ನೋಡಿ, ಇದು ಸೆಕೆಂಡ್ ಬಾರ್ ಇದೆ ಇಲ್ಲಿ ನೋಡಿ, ಸೆಕೆಂಡ್ ಲೈನ್ ನೋಡಿ, ಇದು ಡೈಲಿ, ಇದು ರೇಂಜ್ ಡೈಲಿ. ರೇಂಜ್ ಅಂತ ಹೇಳಿದರೆ ಪರ್ಟಿಕ್ಯುಲರ್ ಪರ್ಟಿಕ್ಯುಲರ್ ಕ್ಯಾಂಡಲ್, ಒಂದು ಕ್ಯಾಂಡಲ್. ಈಗ ನೋಡಿ, ನಿಮಗೆ ನಾನು ಕರೆಕ್ಟ್ ತೋರಿಸಬೇಕಿದ್ರೆ ಇದನ್ನು ಇನ್ನೂ ಸ್ವಲ್ಪ ಸಣ್ಣದು ಮಾಡೋಣ. ಇದನ್ನು ಸಿಕ್ಸ್ ಮಂತ್ಸ್ ಮಾಡು ಮಾಡಿ ಅಪ್ಡೇಟ್ ಮಾಡ್ತೇನೆ. ನೋಡಿ, ಈಗ ನಿಮಗೆ ರೇಂಜ್ ಹೇಳೋದು ಅಂತ ಹೇಳಿದರೆ ಪರ್ಟಿಕ್ಯುಲರ್ ಇದು ನೋಡಿ, ಈ ಒಂದು ಕ್ಯಾಂಡಲ್ ಇದೆ ಅಲ್ಲ, ಈ ಕ್ಯಾಂಡಲ್ ಇದು ರೇಂಜ್. ಈ ಕ್ಯಾಂಡಲ್ ಒಂದು ಕ್ಯಾಂಡಲ್ ಮೀನ್ಸ್ ಒಂದು ದಿನ. ನೋಡಿ, ಒಂದು ಕ್ಯಾಂಡಲ್ ಅಂತ ಹೇಳಿದರೆ ಒಂದು ದಿನ ನೋಡಿ, ಡೈಲಿ. ಇಲ್ಲಿ ಹಾಗೆ ಇಲ್ಲಿ ನಾವು ಕ್ಲಿಕ್ ಮಾಡಿದ ತಕ್ಷಣ ಡ್ರಾಪ್ ಡೌನಲ್ಲಿ ಬರ್ತದೆ ನೋಡಿ, weekly, monthly, one minute, two minute, three ಮಿನಿಟ್ಸಿಂದ ಹಿಡಿದು ಫೋರ್ ಅವರ್ಸ್ವರೆಗೆ ಇಷ್ಟು ಒಂದು ಕ್ಯಾಂಡಲ್ ಇದ್ದು ರೇಂಜ್ ಇದೆ. ಸೊ ಅದು ಅದಕ್ಕೆ ನಮಗೆ ಬೇಕಾದಂಥ ರೇಂಜನ್ನು ನಾವು ಯೂಸ್ ಮಾಡ್ಬೋದು. ನೋಡಿ, ಇಲ್ಲಿ ಹವರ್ಲಿ ಹವರ್ ಕ್ಲಿಕ್ ಮಾಡಿದ ತಕ್ಷಣ ಇದು ಹವರ್ಲಿ ಇದು ರೇಂಜ್ ಬಂತು ನೋಡಿ. ಸಣ್ಣ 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 ಕ್ಯಾಂಡಲ್ ಆಯಿತು. ಅಂದರೆ ಒಂದೊಂದು ಗಂಟೆಗೆ ಒಂದೊಂದು ಕ್ಯಾಂಡಲ್ ಕ್ರಿಯೇಟ್ ಆಗ್ತದೆ. ಈಗ ನೋಡಿ, ಡೈಲಿ ಕೊಟ್ಟ ತಕ್ಷಣ ಒಂದೊಂದು ದಿವಸಕ್ಕೆ ಒಂದೊಂದು ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಒಂದೊಂದು ದಿನದ್ದು ಪ್ರೈಸ್ ಕ್ಯಾಂಡಲ್ ಇದ್ದು ಹೈ ಲೋ. ಒಂದು ಕ್ಯಾಂಡಲನ್ನು ನಾನು ಮತ್ತೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಇದು ಈಗ ಒಂದು ಕ್ಯಾಂಡಲ್ ಇದು ಟೈಮ್ ಫ್ರೇಮ್. ಸೊ ಹಾಗೆ ಆ ಟೈಮ್ ಫ್ರೇಮನ್ನು ಚೇಂಜ್ ಮಾಡ್ಬೋದು. ಈಗ ಸ್ನೇಹಿತರೆ, ಇದನ್ನು ನಾವು ಒನ್ ಇಯರ್ ಹಾಕಿದ ತಕ್ಷಣ ಇಲ್ಲಿ ನಿಮಗೆ ಚಾರ್ಟ್ ನೋಡಿದ ತಕ್ಷಣ ಒಂದು ಐಡಿಯಾ ಆಗ್ತದೆ. ಅಂದರೆ ಈ ಚಾರ್ಟಿನಲ್ಲಿ ಹೇಗೆ ಈಗ ಅಂಬುಜಾ ಸಿಮೆಂಟ್ ನೋಡಿ, ಈಗ ಲಾಸ್ಟ್ ಏಪ್ರಿಲ್ನಿಂದ ನೋಡಿ ಈ ಪಾಯಿಂಟಲ್ಲಿ ಇದು ಮೊನ್ನೆ ಲಾಕ್ಡೌನ್ ಪೀರಿಯಡ್ ಇದ್ದು ಇದು ಬಿದ್ದದ್ದು, ಇಲ್ಲಿಂದ ಡೌನ್ಫಾಲ್ ಆಗಿದೆ ಈ ಪರ್ಟಿಕ್ಯುಲರ್ ಸ್ಟಾಕ್. ಬಟ್ ಅಲ್ಲಿಂದ ಬೌನ್ಸ್ ಬೇಕಾದ ಸ್ಪೀಡ್ ನೋಡಿ, ನೋಡಿ ಪರ್ಟಿಕ್ಯುಲರ್ ಸ್ಟಾಕ್ ಎಷ್ಟು ಸ್ಪೀಡಲ್ಲಿ ಇದು ಅಲ್ಲಿಂದ ಬೌನ್ಸ್ ಬ್ಯಾಕ್ ತಗೊಂಡಿದೆ, ಅಂದರೆ ಇಮ್ಮಿಡಿಯೇಟ್ ಮೇಲೆ ತಗೊಂಡಿದೆ. ಅಂದರೆ ಇದರಲ್ಲಿ ಈಗ ನೀವು ಈ ಖಾಲಿ ಚಾರ್ಟನ್ನು ಅಬ್ಸರ್ವ್ ಮಾಡುವಾಗ ನಿಮಗೆ ಕೆಲವು ಪಾಯಿಂಟ್ಸ್ ಸಿಗ್ತದೆ. ನೋಡಿ, ನಾನಿಲ್ಲಿ ಮಾರ್ಕ್ ಮಾಡ್ತಾ ಹೋಗ್ತೇನೆ. ನೋಡಿ, ಒಂದು, ಎರಡು, ಮೂರು, ಈ ಮೂರು ಪಾಯಿಂಟ್ಗಳು ನಿಮಗೆ ಈಗ ಸಿಗ್ತಾ ಇವೆ. ಈ ಮೂರು ಪಾಯಿಂಟ್ಗಳು ನಮಗೆ ಅಂದರೆ ಈ ಕಣ್ಣೇ ನಮ್ಮದು ರೀಡ್ ಮಾಡ್ತದೆ. ಏನು ಹೇಗೆ ಈ ಬಾಟಮ್ ಮಾಡಿದೆ, ಈ ಮೂರು ಪಾಯಿಂಟಲ್ಲಿ ಇದು ಅಂಬುಜಾ ಸಿಮೆಂಟ್ ಬಾಟಮ್ ಕ್ರಿಯೇಟ್ ಮಾಡಿದೆ. ಅಂದರೆ ಅಲ್ಲಿಂದ ಪುನಃ ಬೌನ್ಸ್ ಬ್ಯಾಕ್ ಆಗಿದೆ. ಇಲ್ಲಿ ಮೇಲೆ ಹೋಯಿತು, ಸ್ವಲ್ಪ ಡೌನ್ ಫಾಲ್ ಆಯಿತು, ಸ್ವಲ್ಪ ಕೆಳಗೆ ಬಂತು, ಮತ್ತು ಪುನಃ ಮೇಲೆ ಹೋಗಿದೆ. ಅಂದರೆ ಪರ್ಟಿಕ್ಯುಲರ್ ಸ್ಟಾಕ್ ಎಷ್ಟು ಸ್ಟ್ರಾಂಗ್ ಅಂದರೆ ಈ ಪರ್ಟಿಕ್ಯುಲರ್ ಪಾಯಿಂಟಲ್ಲಿ ನಿಮಗೆ ಒಳ್ಳೆ ಬೈಯಿಂಗ್ ಬರ್ತದೆ ಅಂತೇಳಿ ಅರ್ಥ. ಸೊ ಇನ್ನು ಈ ಚಾರ್ಟಿಗೆ ಇನ್ನು ನಾವು ಕೆಲವೆಲ್ಲ ಅಡಿಷನಲ್ ಟೂಲ್ಸನ್ನು ಯೂಸ್ ಮಾಡುವಾಗ ಇನ್ನೂ ಸಹ ಇದರಲ್ಲಿ ಸ್ವಲ್ಪ ಕ್ಲಾರಿಟಿ ಬರ್ತದೆ. ಅಂದರೆ ಇದು ನಾವು ಈಗ ಈ ನಮ್ಮ ಎಸಂಪ್ಷನ್ ಅಥವಾ ಪ್ರಿಡಿಕ್ಷನ್ನಲ್ಲಿ ಹೆಚ್ಚು ಇನ್ನೂ ಸಹ ಕ್ಲಾರಿಟಿ ಬರಬೇಕು ಅಂತೇಳಿ ಆದರೆ ಇದಕ್ಕೆ ನಾವು ಇನ್ನು ಕೆಲವು ಇಂಡಿಕೇಟರ್ಸ್ ಅಂತ ಹೇಳ್ತಾರೆ ಇದರಲ್ಲಿ. ಈ ಇಂಡಿಕೇಟರ್ಸನ್ನು ನಾವು ಯೂಸ್ ಮಾಡಬೇಕು. ಇಲ್ಲಿ ಈಗ ನಮಗೆ ಲೋವರ್ ಇಂಡಿಕೇಟರ್, ಲೋವರ್ ಇಂಡಿಕೇಟರ್ ನೋಡಿ, ನಿಮಗೆ ಫಾರ್ ಎಕ್ಸಾಂಪಲ್ ನೋಡಿ ಇಲ್ಲಿ ಇದು ಪರ್ಟಿಕ್ಯುಲರ್ ಈ ಹೆಡ್ಡಿಂಗ್ ಇದೆ ಅಲ್ಲ, ಇದು ಲೋವರ್ ಇಂಡಿಕೇಟರ್. ಲೋವರ್ ಇಂಡಿಕೇಟರ್ ಅಂತ ಹೇಳಿದರೆ ಇಲ್ಲಿ ಚಾರ್ಟಿನ ಕೆಳಗೆ ಬರುವಂಥ ಈ ಪೊಸಿಷನ್ನಲ್ಲಿ ಬರುವಂಥ ಇಂಡಿಕೇಟರ್ಸಿಗೆ ನಾವು ಲೋವರ್ ಇಂಡಿಕೇಟರ್ ಅಂತ ಹೇಳ್ತೇವೆ. ನೋಡಿ, ಇಲ್ಲಿ ಲೋವರ್ ಇಂಡಿಕೇಟರ್ಸಲ್ಲಿ ಪಾಪ್ಯುಲರ್ ಇಂಡಿಕೇಟರ್ಸನ್ನು ನಾನು ನಿಮಗೆ ತಿಳಿಸ್ತೇನೆ. ಪಾಪ್ಯುಲರ್ ಇಂಡಿಕೇಟರ್ಸ್ ಅಂತ ಹೇಳಿದರೆ ಆರ್ ಎಸ್ ಐ, ಹೆಚ್ಚು ಜನರು ಯೂಸ್ ಮಾಡುವಂಥ ಇಂಡಿಕೇಟರ್ ಇದು ಆರ್ ಎಸ್ ಐ. ಸೊ ಅಲ್ಲಿಗೆ ನಾವು ಕ್ಲಿಕ್ ಮಾಡಬೇಕು. ಇದು ಕ್ಲಿಕ್ ಮಾಡಿ ಇಲ್ಲಿ ಅಪ್ಡೇಟ್ ಕೊಡಬೇಕು. ಆಗ ನಮಗೆ ಆರ್ ಎಸ್ ಐ ಇಂಡಿಕೇಟರ್ ಬಂತು. ನೋಡಿ ಸ್ನೇಹಿತರೆ, ಈಗ ನಮಗೆ ಎಷ್ಟು ಸ್ವಲ್ಪ ಹೆಚ್ಚಿನ ಕ್ಲಾರಿಟಿ, ಆಗಕ್ಕಿಂತ ಜಾಸ್ತಿ ಕ್ಲಾರಿಟಿ ಬಂತು. ಆರ್ ಎಸ್ ಐ ಅಂತ ಹೇಳಿದರೆ ರಿಲೇಟಿವ್ ಸ್ಟ್ರೆಂತ್ ಇಂಡೆಕ್ಸ್ ಅಂತ ಹೇಳಿ. ಇದು ಹೇಗೆ ವರ್ಕ್ ಆಗ್ತದೆ ಅಂತ ಹೇಳಿದರೆ ಆರ್ ಎಸ್ ಐ ಸೆವೆಂಟಿ ಮತ್ತು ಥರ್ಟಿ, ಯೂಸ್ವಲಿ ನಾವು ಸೆವೆಂಟಿ ಥರ್ಟಿ ಇಡ್ತೇವೆ ಬೈ ಡಿಫಾಲ್ಟ್ ಆಗಿ. ಸೊ ಇದು ಆರ್ ಎಸ್ ಐ ಸೆವೆಂಟಿದ್ದು ಲೈನ್ ಇದು ನೋಡಿ, ಆರ್ ಎಸ್ ಐ ಥರ್ಟಿದ್ದು ಈ ಲೈನ್. ಇಲ್ಲಿ ಈಗ ಆರ್ ಎಸ್ ಐ ನೋಡಿ ಪರ್ಟಿಕ್ಯುಲರ್ ಇಲ್ಲಿ ಆರ್ ಎಸ್ ಐ ಥರ್ಟಿ ಬಂದಿದೆ. ಮೊನ್ನೆ ಲಾಕ್ಡೌನ್ ಪೀರಿಯಡಲ್ಲಿ ಆರ್ ಎಸ್ ಐ ಥರ್ಟಿಗೆ ಬಂದಿದೆ. ಆರ್ ಎಸ್ ಐ ಥರ್ಟಿಗೆ ಅಂತ ಹೇಳಿದರೆ ಇದು ಓವರ್ ಸೋಲ್ಡ್ ಝೋನ್ ಅಂತೇಳಿ ಅರ್ಥ. ಅಂದರೆ ಇದು ಜಾಸ್ತಿ ಸೋಲ್ಡ್ ಸೆಲ್ ಆಗಿದೆ, ಲೆಕ್ಕಕ್ಕಿಂತ ಜಾಸ್ತಿ ಸೇಲ್ ಆಗಿದೆ, ಅಂದರೆ ಇಲ್ಲಿಂದ ಮೇಲೆ ಹೋಗುವ ಚಾನ್ಸ್ ಇದೆ ಅಂತೇಳಿ ಇದೊಂದು ಇಂಡಿಕೇಟರ್, ಇಂಡಿಕೇಶನ್ ಕೊಡ್ತದೆ. ಹಾಗೆ ನೋಡಿ ಸ್ನೇಹಿತರೆ, ನಮಗೆ ಇಲ್ಲಿ ಒಂದೇ ನಿಮಿಷ, ಸಾರಿ, ನೋಡಿ ಇಲ್ಲಿ ಈಗ ಈ ಪರ್ಟಿಕ್ಯುಲರ್ ಪಾಯಿಂಟಲ್ಲಿ ನೋಡಿ ಆರ್ ಎಸ್ ಐ ಥರ್ಟಿ ಬಂದಿದೆ ನೋಡಿ, ಏ sorry R S I seventy ಬಂದಿದೆ ನೋಡಿ. ಈ ಆರ್ ಎಸ್ ಐ ಸೆವೆಂಟಿ ಬಂದಾಗ ಇದರದ್ದು ಪೀಕ್ ಆಲ್ಮೋಸ್ಟ್ ಇದರದ್ದು ಪೀಕಲ್ಲಿದೆ, ಈಗ ಪರ್ಟಿಕ್ಯುಲರ್ ಸ್ಟಾಕ್ ಪೀಕಲ್ಲಿದೆ ಅಂತೇಳಿ ಅರ್ಥ. ಅಂದರೆ over bought zone, R S I thirty over sold zone, R S I seventy over bought zone, over bought ಝೋನಲ್ಲಿದೆ. ಇಲ್ಲಿಂದ ಸ್ವಲ್ಪ ಸಣ್ಣ ಕರೆಕ್ಷನ್ ಬರುವಂಥ ಚಾನ್ಸಸ್ ಇದೆ. ಆ್ಯಕ್ಚುಲಿ ಆರ್ ಎಸ್ ಐ ಸೆವೆಂಟಿಯಲ್ಲಿ ಬುಲ್ಲಿಶ್ ಸ್ಟಾಕ್ಗಳಿಗೆ ಅಲ್ಲಿಂದ ಪುನಃ ಜಾಸ್ತಿ ಹೋಗುವ ಚಾನ್ಸ್ ಕೂಡ ಇರ್ತದೆ. ಎರಡು ಚಾನ್ಸಸ್ ಇದೆ. ಒಂದು ಅಲ್ಲಿಂದ ಒಂದು ಸ್ವಲ್ಪ ಅಲ್ಲಿಂದ ಕನ್ಸೋಲಿಡೇಷನ್ ಕೂಡ ಆಗ್ಬೋದು, ಅಂದರೆ ಸ್ವಲ್ಪ ಕೆಳಗೆ ಬರ್ಬೋದು, ಕರೆಕ್ಷನ್ ಬರ್ಬೋದು, ಅಥವಾ ಅಲ್ಲಿಂದ ಎಕ್ಸ್ಪೊನೆನ್ಷಿಯಲ್ ಮೂವ್ಮೆಂಟ್ ಕೂಡ ತಗೊಳ್ಬೋದು, ಅಂದರೆ ಹೆಚ್ಚು ಜನ ಅಲ್ಲಿಂದ ಬೈ ಕೂಡ ಮಾಡುವಂಥ ಚಾನ್ಸಸ್ ಇದೆ. ಸೊ ಆ ಪರ್ಟಿಕ್ಯುಲರ್ ಪಾಯಿಂಟಲ್ಲಿ ನಾವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು, ಹೆಚ್ಚು ಶಾರ್ಟ್ ಹೋಗಬಾರ್ದು. ಶಾರ್ಟ್ ಹೋಗ್ಬೋದು ಯಾವಾಗ ಅಂತ ಹೇಳಿದ್ರೆ ಅದದ್ದು ಡೌನ್ಫಾಲ್ ಟ್ರೆಂಡ್ ಸ್ಟಾರ್ಟ್ ಆಗಬೇಕು. ಅದಕ್ಕೆ ನಾವು ಇನ್ನೂ ಸಹ ಕ್ಲಾರಿಟಿಗೆ ಇನ್ನೊಂದು ಇಂಡಿಕೇಟರ್ಸನ್ನು ಯೂಸ್ ಯೂಸ್ ಮಾಡ್ತೇವೆ, ಅಂದರೆ ಕನ್ಫರ್ಮ್ ಡಬಲ್ ಕನ್ಫರ್ಮೇಷನಿಗೆ ಅದು ಮೂವಿಂಗ್ ಆ್ಯಾವ್ರೇಜ್. ನೋಡಿ ಇಲ್ಲಿ ನಾವು ಪರ್ಟಿಕ್ಯುಲರ್ ಮೂವಿಂಗ್ ಆ್ಯಾವ್ರೇಜ್ ಅಂತೇಳಿ ಇಲ್ಲಿ ಒಂದು ಹೆಡ್ಡಿಂಗ್ ಇದೆ ನೋಡಿ. ಇಲ್ಲಿ ನಾವು ಮೂವಿಂಗ್ ಆ್ಯಾವ್ರೇಜಸನ್ನು ಆ ಹೆಡ್ಡಿಂಗಲ್ಲಿ ಕ್ಲಿಕ್ ಮಾಡುವಾಗ ನೋಡಿ ಇಲ್ಲಿ ಮೂವಿಂಗ್ ಆ್ಯಾವ್ರೇಜ್ ಬಂತು. ನಾವು ಇಲ್ಲಿ ಈ ಎರಡು ಮೂವಿಂಗ್ ಆ್ಯಾವ್ರೇಜಸನ್ನು ಹಾಕಬೇಕು. ಇಲ್ಲಿ ಎಕ್ಸ್ಪೊನೆನ್ಷಿಯಲ್ ಮಾಡಬೇಕು, ಸಿಂಪಲ್ ಇದ್ದದನ್ನು ಎಕ್ಸ್ಪೊನೆನ್ಷಿಯಲ್ ಮಾಡಬೇಕು, ಮತ್ತು ಇಲ್ಲಿ ಅಪ್ಡೇಟ್ ಕೊಡಬೇಕು. ಅಪ್ಡೇಟ್ ಕೊಟ್ಟ ತಕ್ಷಣ ನೋಡಿ ನೋಡಿ ಸ್ನೇಹಿತರೆ, ನಮಗೆ ಮೂವಿಂಗ್ ಆ್ಯಾವ್ರೇಜ್ ಬಂತು. ನೋಡಿ ಇಲ್ಲಿ ಈಗ ನಮಗೆ ಪ್ರಥಮವಾದ signal R S I thirty ಕೊಟ್ಟಿತ್ತು ನೋಡಿ. ಆರ್ ಎಸ್ ಐ ಥರ್ಟಿ ನಂತರ ಎರಡನೇ ಸಿಗ್ನಲ್ ನೋಡಿ ಇಲ್ಲಿ ಮೂವಿಂಗ್ ಆ್ಯಾವ್ರೇಜ್ ಕ್ರಾಸ್ ಓವರ್ ನೋಡಿ. ಇಲ್ಲಿ E M exponential moving average twenty ಮತ್ತು ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ ಆ್ಯಾವ್ರೇಜ್ ಸಿಕ್ಸ್ ಅಂತೇಳಿ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ಸಿಕ್ಸನ್ನು ಸಿಕ್ಸ್ ಅಂತ ಹೇಳಿದರೆ ಗ್ರೀನ್ ಕಲರಲ್ಲಿದೆ. ಆಮೇಲೆ ಇಲ್ಲಿ ಪರ್ಪಲ್ ಕಲರಲ್ಲಿರುವಂಥದ್ದು ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ ಆ್ಯಾವ್ರೇಜ್ ಟ್ವೆಂಟಿ. ಯಾವಾಗ ನೋಡಿ ಎಕ್ಸ್ಪೊನೆನ್ಷಿಯಲ್ ಮೂವಿಂಗ್ ಆ್ಯಾವ್ರೇಜ್ ಸಿಕ್ಸ್ ಟ್ವೆಂಟಿಯನ್ನು ಕ್ರಾಸ್ ಮಾಡ್ತದೆ ಮೇಲೆ, ಆಗ ಇದು ಬುಲ್ಲಿಶ್ ಅಂತ ಹೇಳಿದರೆ ಪ್ಲಸ್ ಇಲ್ಲಿ ಆರ್ ಎಸ್ ಐ ಥರ್ಟಿಯಿಂದ ಕೂಡ ಮೇಲೆ ಬಂದಿರಬೇಕು ಇಲ್ಲಿ, ಅಂದರೆ ಇದು ಡಬಲ್ ಕನ್ಫರ್ಮೇಷನ್, ಪರ್ಟಿಕ್ಯುಲರ್ ಈ ಝೋನು ಡಬಲ್ ಕನ್ಫರ್ಮೇಷನ್ ಝೋನ್ ನೋಡಿ ಇಲ್ಲಿ ಇಲ್ಲಿಂದ ಬುಲ್ಲಿಶ್ ಆಗ್ತದೆ ಅಂತೇಳಿ. ಹಾಗೆ ಸ್ನೇಹಿತರೆ ಇಲ್ಲಿ ಕೂಡ ನೋಡಿ ಆರ್ ಎಸ್ ಐ ಥರ್ಟಿಗೆ ಟಚ್ ಆಗಿ ಇಲ್ಲಿ ಕ್ರಾಸ್ ಓವರ್ ಆಗಿದೆ ನೋಡಿ. ಸೊ ಇಲ್ಲಿಂದ ಹೇಗೆ ಬುಲ್ಲಿಶ್ ತಗೊಂಡಿತು ಅಂತೇಳಿ. ಸೊ ಇದು ಕೂಡ ಒಂದು ನಮಗೆ ಇಂಡಿಕೇಷನ್. ಹಾಗೆ ನೆಗೆಟಿವ್ ಟ್ರೆಂಡಲ್ಲಿ ನೋಡಿ ಇಲ್ಲಿ ಆರ್ ಎಸ್ ಐ ಸೆವೆಂಟಿಗೆ ಟಚ್ ಆಗಿ ಕೆಳಗೆ ಬರ್ತಾ ಇದೆ, ಇಲ್ಲಿ ಮೂವಿಂಗ್ ಆ್ಯಾವ್ರೇಜ್ ಕ್ರಾಸ್ ಆಯಿತು ನೋಡಿ, ಇಲ್ಲಿಂದ ಇದು ನೆಗೆಟಿವ್ ಟ್ರೆಂಡ್ ಬಂತು ಇಲ್ಲಿವರೆಗೆ, ಇಲ್ಲಿಂದ ಪುನಃ ಕ್ರಾಸ್ ಓವರ್ ಆಗಿದೆ, ಇದು ನಿಮ್ಮ ಸ್ಟಾಪ್ ಲಾಸ್ ಇರಬೇಕು. ಸೊ ಈ ರೀತಿ ನಮಗೆ ಇದನ್ನು ಒಂದು ರೀಡ್ ಮಾಡಲಿಕ್ಕೆ ಆಗ್ತದೆ ಚಾರ್ಟನ್ನು. ಈಗ ನಾವು ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋಣ. ಈಗ ಅಂಬುಜಾ ಸಿಮೆಂಟ್ ಆಯಿತು, ಇನ್ನೊಂದು ಎಕ್ಸಾಂಪಲ್ ತಗೊಳ್ಳೋದಾದರೆ ನಾವು ಹೋಮ್ ಸ್ಕ್ರೀನಿಗೆ ಹೋಗೋಣ. ಹೋಮ್ ಸ್ಕ್ರೀನಿಗೆ ಹೋಗುವಾಗ ನಮಗೆ ಬೇರೆ ಬರ್ತದೆ. ಈಗ ಅಪೋಲೋ ಟೈರ್ ಹಾಕೋಣ ಸ್ನೇಹಿತರೆ. ನೋಡಿ ಈಗ ಅಪೋಲೋ ಟೈರ್ ನಮಗೆ ಟೈಮ್ ಫ್ರೇಮೆಲ್ಲ ಇದೇ ಇರಲಿ, ಏನು ಚೇಂಜಸ್ ಮಾಡೋದು ಬೇಡ, ಖಾಲಿ ನಮಗೆ ಈ ಸ್ಟಾಕನ್ನು ನೋಡುವಾಗ ಗೊತ್ತಾಗ್ತದೆ ನಮಗೆ. ಬಿಫೋರ್ ಕೋವಿಡ್ ಬಿಫೋರ್ ಕೋವಿಡೇ ಇದು ಸ್ವಲ್ಪ ನೆಗೆಟಿವ್ ಟ್ರೆಂಡಲ್ಲಿ ಇತ್ತು ಆ್ಯಕ್ಚುಲಿ, ಆಗ ತುಂಬ ಬಿತ್ತು. ಅಲ್ಲಿಂದ ಇದು ಲೈಟ್ ಬುಲ್ಲಿಶ್ ಝೋನಿಗೆ ಬಂದಿದೆ ನೋಡಿ, ಅಪೋಲೋ ಟೈರ್ ಲೈಟ್ ಬುಲ್ಲಿಶ್ ಜೊಲ್ಲಿ ಝೋನಿಗೆ ಬಂದಿದೆ. ಇಲ್ಲಿ ನೋಡಿ ಆರ್ ಎಸ್ ಐ ಸೆವೆಂಟಿಗೆ ಇಲ್ಲಿ ಇಲ್ಲಿ ನೋಡಿ ಪರ್ಟಿಕ್ಯುಲರ್ ಈ ಪಾಯಿಂಟಲ್ಲಿ R S I seventy touch ಆಗಿದೆ, ಬಟ್ ಮೂವಿಂಗ್ ಆ್ಯಾವ್ರೇಜ್ ಕೆಳಗೆ ಬರಲಿಲ್ಲ. ಅದೇ ಇಲ್ಲಿ ನೋಡಿ ಆರ್ ಎಸ್ ಐ ಸೆವೆಂಟಿಗೆ ಬಂದಿದೆ, ಮತ್ತು ಇದು ಮೂವಿಂಗ್ ಆ್ಯಾವ್ರೇಜನ್ನು ಕ್ರಾಸ್ ಒಮ್ಮೆ ಮಾಡಿತು, ಮತ್ತು ಪುನಃ ಬುಲ್ಲಿಶ್ ಝೋನಿಗೆ ಹೋಯಿತು, ಮತ್ತು ಪುನಃ ಬ್ಯಾರಿಶ್ ಬಂತು, ಪುನಃ ಜೊ ಬುಲ್ಲಿಶ್ ಝೋನಿಗೆ ಬಂತು. ಇದರದ್ದು ಪಾಯಿಂಟ್ಸ್ ನೋಡಿ ನೀವು, ಇದು ಒಂದು ಎರಡು ಮೂರು, ಇದು ಈ ಪಾಯಿಂಟ್ಸ್. ಅಂದರೆ ಈಗ ಪುನಃ ಈ ಪಾಯಿಂಟಿಗೆ ಒಂದು ಬರುವಂಥ ಚಾನ್ಸ್ ಇದೆ. ಈ ಪಾಯಿಂಟಿಂದ ನಿಮಗೆ ಪುನಃ ನಮಗೆ ಇದು ಮೇಲೆ ಹೋಗ್ತದೆ ಅಂಥೇಳಿ ಅರ್ಥ. ಈಗ ನೋಡಿ ಇನ್ನೊಂದು ನಾವು ಎಕ್ಸಾಂಪಲ್ ತಗೊಳ್ಳೋಣ. ಪುನಃ ನಾವು ಡೆಸ್ಕ್ಟಾಪಿಗೆ ಹೋಗೋಣ, ಹೋಮ್ ಸ್ಕ್ರೀನಿಗೆ. ಹೋಮ್ ಸ್ಕ್ರೀನಿಗೆ ಹೋಗಿ ನಾವು ಗ್ಲೆನ್ ಮಾರ್ಕ್ ಫಾರ್ಮವನ್ನು ಕ್ಲಿಕ್ ಮಾಡೋಣ. ನೋಡಿ ಈಗ ಗ್ಲೆನ್ ಫಾರ್ಮ್ ಫಾರ್ಮದ್ದು ಇದು ಚಾರ್ಟ್ ಬಂತು ನೋಡಿ ಸ್ನೇಹಿತರೆ. ಇದು ಈಗ ಇಲ್ಲಿ ಕೋವಿಡ್ ನಂತರ ಇದು ಒಳ್ಳೆ ಬುಲ್ಲಿಶ್ ಶೇರ್ ನೋಡಿ. ಕೋವಿಡ್ ನಂತರ ಎಲ್ಲ ಫಾರ್ಮಾ ಶೇರುಗಳು ಮೇಲೆ ಹೋಗಿದೆ, ಹಾಗೆ ಇದು ಕೂಡ ಮೇಲೆ ಹೋಗಿದೆ. ಇಲ್ಲಿ ನೋಡಿ ಇಲ್ಲಿ ಕ್ರಾಸ್ ಓವರ್ ಆಯಿತು, ಇಲ್ಲಿ ಕ್ರಾಸ್ ಓವರ್ ಆಯಿತು, ಅದರ ನಂತರ ಮೇಲೆ ಹೋಗಿದೆ. ಹಾಗೆ ಹಾಗೆ ನಮಗೆ ಆರ್ ಎಸ್ ಐ ಕೂಡ ಇಲ್ಲಿ ನೋಡ್ಬೋದು ನೋಡಿ. ನೋಡಿ ಇಲ್ಲಿ ಆರ್ ಎಸ್ ಐ ಥರ್ಟಿಗೆ ಬಂದಿತ್ತು, ಇಲ್ಲಿ ಪುನಃ ಸೆವೆಂಟಿಗೆ ಟಚ್ ಆಯಿತು, ಇಲ್ಲಿ ಈಗ ಪುನಃ ಸ್ವಲ್ಪ ಸ್ಟ್ಯಾಗ್ನೆಂಟ್ ಆಗಿದೆ, ಇದು ಕನ್ಸೋಲಿಡೇಷನಲ್ಲಿದೆ. ಇನ್ನು ಇಲ್ಲಿಂದ ಒಂದ ಮೇಲೆ ಹೋಗ್ತದೆ ಅಥವಾ ಪುನಃ ಆರ್ ಎಸ್ ಐ ಥರ್ಟಿಗೆ ಟಚ್ ಆಗಿ ಮೇಲೆ ಹೋಗುವಂಥ ಚಾನ್ಸಸ್ ಇದೆ. ಸೊ ಈ ರೀತಿ ನಾವು ಈ ಚಾರ್ಟನ್ನು ನಾವು ಯೂಸ್ ಮಾಡ್ಬೋದು. ಇದರಲ್ಲಿ ಇನ್ನೂ ಕೂಡ ಸ್ವಲ್ಪ ಎಮ್ ಎ ಸಿ ಡಿ ಮತ್ತು ಇನ್ನೂ ಅಡ್ವಾನ್ಸ್ಡನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಿಕೊಡ್ತೇನೆ. ಈಗ ಇವತ್ತಿನ ಈ ವಿಡಿಯೋಕ್ಕೆ ಇಷ್ಟೇ ಸಾಕು. ನೋಡಿ ಸ್ನೇಹಿತರೆ, ನಾವು ಹೀಗೆ ಸ್ಟಾಕ್ಸನ್ನು ಸೆಲೆಕ್ಟ್ ಮಾಡ್ಬೋದು. ಇನ್ನು ಚಾರ್ಟ್ ನೋಡಿ ನಾವು ಕಾಂಬಿನೇಷನನ್ನು ಯೂಸ್ ಮಾಡಬೇಕು. ಚಾರ್ಟ್ ಮತ್ತು ಫಂಡಮೆಂಟಲ್ ಅನಾಲಿಸಿಸ್ ಮಾಡೋದು ಹೇಗೆ ಅಂಥೇಳಿ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ. ನಮ್ಮ ಈ ವಿಡಿಯೋವನ್ನು ನೀವು ವಾಚ್ ಮಾಡಿದ್ದಕ್ಕೆ ನಿಮಗೆ ತುಂಬ thanks ಹೇಳ್ತಾ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ.